Welcome back to our YouTube channel. So ಇವತ್ತು ನಾನು ಬೇಬಿ ಪ್ರಾಡಕ್ಟ್ಸ್ ಏನೇನು ಯೂಸ್ ಮಾಡ್ತೀನಿ ನಾವು ಮಗುಗೆ ಅನ್ನೋದನ್ನ ತೋರಿಸ್ತೀನಿ. ಯಾಕಂದರೆ ಎಲ್ಲ ನ್ಯೂ ಮಾಮೀಸ್ಗೂ ಇದು ಒಂದು ವಿಷಯ ಆಗಿರುತ್ತೆ. ಪಾಪು ಹುಟ್ಟಿದ ಮೇಲೆ ಅವ್ರಿಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು, ಯಾವ ಸೋಪ್ ಯೂಸ್ ಮಾಡಬೇಕು, ಯಾವ ಕ್ರೀಮ್ ಯೂಸ್ ಮಾಡಬೇಕು ಅನ್ನೋದು ಎಲ್ರಿಗೂ ತುಂಬ ಇದು ಟೆನ್ಷನ್ ಆಗೇ ಇರುತ್ತೆ. ಸೊ ನನಗೂ ಅದೇ ಥರ ಇತ್ತು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೀನಿ, ಗೂಗಲ್ ಸರ್ಚ್ ಮಾಡಿದ್ದೀನಿ, ನ್ಯೂ ಮಾಮೀಸ್ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕೇಳಿ ವಿಚಾರಿಸ್ಕೊಂಡಿದ್ದೀನಿ. ಸೊ ಎಲ್ಲ ಯೋಚನೆ ಮಾಡ್ತಾ ನನಗನ್ಸಿದ್ದು ಒಳ್ಳೆ ಬ್ರ್ಯಾಂಡ್ ಆಗಲಿ, ಪಾಪುಗೆ ಆಯಿಲ್ ಮಸಾಜ್ ಆಗಲಿ ಯಾವ್ದು ಯೂಸ್ ಮಾಡಬೇಕು ಅಂತ ತುಂಬ ರಿಸರ್ಚ್ ಮಾಡಿ ನಾನು ಇದೊಂದನ್ನು ಬ್ರ್ಯಾಂಡ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ಕೊಲಾಬ್ರೇಷನ್ ಅಲ್ಲ, ಏನೂ ಅಲ್ಲ, ಜಸ್ಟ್ ನನ್ನ ಮಗುಗೆ ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ ಅದನ್ನು ನಾನು ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಆ ಬ್ರ್ಯಾಂಡು ಮಗುಗಳ ಮೇಲೆ ಎಕ್ಸ್ಪಿರಿಮೆಂಟ್ ಮಾಡಬೇಡಿ. ನಾನಿವತ್ತು ಯೂಸ್ ಮಾಡ್ತಾ ಇರೋದು ಸಬಾಮೆಡ್. ಮತ್ತು ಸಬಾಮೆಡ್ ಪ್ರಾಡಕ್ಟ್ಸ್ ಎಲ್ಲನೂ ನನ್ನ ಮಗಳಿಗೆ ಅದು ಚೆನ್ನಾಗಿ ಸೂಟ್ ಆಗಿದೆ. ನಾನು ಬೇರೆ ಪ್ರಾಡಕ್ಟ್ಸ್ ಯಾವುದು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಅವಳಿಗೆ ಸೂಟ್ ಆಗಿರೋದು ಸಬಾಮೆಡ್ ಒಂದೇ. ಅವಳು ಹುಟ್ಟಾಗಿಂದ ಇಲ್ಲಿವರೆಗೂ, ಈಗ ಅವಳಿಗೆ ಜಾನ್ ಟೆಂತ್ ಬಂದರೆ ಏಯ್ಟ್ ಮಂತ್ಸ್ ಕಂಪ್ಲೀಟಾಗಿ ನೈನಿಗೆ ಬೀಳುತ್ತೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನಾನು ಅದೇ ಬ್ರ್ಯಾಂಡ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಯಾವುದೇ ಇರಿಟೇಷನ್ ಆಗಲಿ, ರ್ಯಾಷಸ್ ಆಗಲಿ ಯಾವುದೂ ಅವಳಿಗೆ ನನಗೆ ಈ ಪ್ರಾಡಕ್ಟ್ಸಲ್ಲಿ ಅನಿಸಿಲ್ಲ. ಸೊ ನಾನು ಅದಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸಬಾಮೆಡ್ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಅವಳಿಗೆ ಹುಟ್ಟಾಗಿಂದ ಇಲ್ಲಿವರೆಗೂ ನಾನು ಚಿಕ್ಕದು ತೊಗೊಂಡಿದ್ದೆ. ಫಸ್ಟು ಈ ಥರ ಬಾಡಿ ಲೋಷನ್ ಚಿಕ್ಕದು ತೊಗೊಂಡಿದ್ದೆ. ಸೊ ಅವಳಿಗೆ ಓಕೆ, ಅವಳಿಗೆ ಸ್ಕಿನ್ಗೆ ಇದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಗೊತ್ತಾದ್ಮೇಲೆ ನಾನೇನು ಮಾಡಿದೆ, ಇವಾಗ ಒಂದು ಸ್ವಲ್ಪ ದೊಡ್ಡ ಬಾಟಲ್ ತೊಗೊಂಡಿದ್ದೀನಿ ಸಬಾಮೆಡ್ದು. ಅವಳಿಗೆ ಇದು ಲೋಷನ್, ಇದು ಬಂದ್ಬಿಟ್ಟು ಬಾಡಿ ಲೋಷನ್ ನನ್ನ ಮಗುಗೆ ನಾನು ಯೂಸ್ ಮಾಡೋದು. ಚೆನ್ನಾಗಿದೆ, ಒಂದೊಂದ್ಸರಿ ನಾನು ಯೂಸ್ ಮಾಡ್ಕೊತೀನಿ. ನಾನು ಶಾಂಪು ಕೂಡ ಇದನ್ನೇ ಯೂಸ್ ಮಾಡೋದು. ಆಮೇಲೆ ಸೋಪ್, ಪಾಪುಗೆ ಸೋಪ್ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ಸಬಾಮೆಡ್. ನಾನು ಫಸ್ಟು ಚಿಕ್ಕದು ತೊಗೊಂಡಿದ್ದೆ, ಇವಾಗ ಇದೊಂದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ ಸಬಾಮೆಡ್. ಅವಳಿಗೇನು ಪೌಡರ್ ಯೂಸ್ ಮಾಡಲ್ಲ ಪಾಪುಗೆ ನಾವು, ಕಣ್ಕಪ್ಪಿಡ್ತೀವಲ್ಲ, ಬಟ್ಟೆ ಇಡ್ತೀವಲ್ಲ, ಸೊ ಅದಕ್ಕೋಸ್ಕರ ಬಟ್ಟಿಗೆ ಹಾಕೋಕ್ಕೆ ಅಂತ ಮಾತ್ರ ನಾನು ಪೌಡರ್ನ ಯೂಸ್ ಮಾಡ್ತೀನಿ. ಬೇಬಿಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ ನಾನು ಯೂಸ್ ಮಾಡೋದು. ನೆಕ್ಸ್ಟ್ ಇವಾಗ ನಾನು ಬೇಬಿಗೆ ಆಯಿಲ್ ಮಸಾಜ್ಗೆ ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದಾದರೆ, ನಾವು ಇದು ನಾನು ಯಾವುದು ಬ್ರ್ಯಾಂಡ್ಸ್ದಾಗಲಿ ಆಯಿಲ್ ಯೂಸ್ ಮಾಡಲ್ಲ, ಪ್ಯೂರ್ ಹರಳೆಣ್ಣೆ ನಾನು ಪ್ರಿಫರ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಹಳೇದು ಆಗಿರಬಾರ್ದು. ಇದು ನಾವು ಪಾಪು ಇನ್ನು ನಮಗೆ ಏಯ್ಟ್ ಮಂತ್ಸ್ ಇದ್ದಾಗ, ನಾನು ಇನ್ನೇನು ಒನ್ ಮಂತ್ ಇದೆ ಡೆಲಿವರಿಗೆ ಅಂತ ಹೇಳಿದಾಗ, ಸೊ ನಮ್ಮ ಮನೆಯಲ್ಲಿ ಅವಾಗ ಫ್ರೆಶ್ ಆಯಿಲ್ ಮಾಡಿ ಪಾಪುಗೆ ಅಂತಲೇ ಇಟ್ಟಿರೋದು. ಇದನ್ನ ಟೂ ಇಯರ್ಸ್ ಅಥವಾ ಒನ್ ಇಯರ್ ಬ್ಯಾಕ್ ಮಾಡಿಬಿಟ್ಟು ನಾವು ಅದನ್ನೇ ಇಟ್ಕೊಂಡು ಹಾಕ್ತೀವಿ, ಆ ಥರದ್ದೆಲ್ಲ ನಮ್ಮ ಕಡೆ ಮಾಡಲ್ಲ. ಸೊ ಪಾಪುಗೆ ಅಂತಾಗೆ ಹೊಸ್ದಾಗೆ ಆಯಿಲ್ ಮಾಡಿ ಇಟ್ಕೊಂಡಿರೋದು ಹರಳೆಣ್ಣೆ. ಇದು ನೆತ್ತಿಗಾಗಿರ್ಬೋದು, ಬಾಡಿ ಮಸಾಜ್ಗಾಗಿರ್ಬೋದು, ಸೊಂಟಕ್ಕೆ ಸೊಂಟಕ್ಕೆ ಆ್ಯಕ್ಚುಲಿ ಇದೆಲ್ಲ ಸೊಂಟಕ್ಕೆ ಜಾಸ್ತಿ ಹಚ್ತಾರೆ ಪಾಪುಗೆ, ಯಾಕಂದರೆ ಸೊಂಟ ಸ್ವಲ್ಪ ಬಲವಾಗಿರಲಿ ಅಂತ ಬಾಡಿಗೆ ನಾವು ಇದನ್ನೇ ಯೂಸ್ ಮಾಡೋದು. ಹರಳೆಣ್ಣೆ ಜೊತೆಗೆ ಒಂದು ಟೂ ತ್ರೀ ಡ್ರಾಪ್ಸ್ ನಾವು ಕೊಕೊನೆಟ್ ಆಯಿಲ್, ಪ್ಯೂರ್ ಕೊಕೊನೆಟ್ ಆಯಿಲ್ ಇದು ಗಾಣದಿಂದ ತಗೊಬಂದಿರೋದು ಕೊಕೊನೆಟ್ ಆಯಿಲ್ ಇದು. ಇದನ್ನ ಒಂದು ತ್ರೀ ಫೋರ್ ಡ್ರಾಪ್ಸ್ ಹಾಕ್ಕೊಂಡು ನಾವು ಇದಕ್ಕೆ ಹರಳೆಣ್ಣೆಗೆ ಒಂದು ತ್ರೀ ಫೋರ್ ಡ್ರಾಪ್ಸ್ ಹಾಕೊಂಡು ಬಿಸಿ ಮಾಡಿ ಇದನ್ನ ಬೇಬಿ ಬಾಡಿಗೆ ಅಪ್ಲೈ ಮಾಡ್ತೀವಿ. ನೆಕ್ಸ್ಟ್ ಇವಾಗ ಚಳಿಗಾಲ ಬಂದ್ ಚಳಿಗಾಲ ಇರುತ್ತೆ, ಮಳೆ ಬರ್ತಿರುತ್ತೆ, ಅವಾಗೆಲ್ಲ ಪಾಪುಗೆ ಹರಳೆಣ್ಣೆ ಮಸಾಜ್ ಮಾಡಿ ಬಿಡೋಕ್ಕಾಗಲ್ಲ ಒಂದು ಅರ್ಧ ಗಂಟೆ ಎಲ್ಲ. ಅವಾಗ ನಾವು ಏನು ಮಾಡ್ತೀವಿ ಅಂತಂದರೆ, ಸೊ ಇದು ಬಾದಾಮ್ ಆಯಿಲ್, ಬಾದಾಮ್ ಆಯಿಲ್ಗೆ ಒನ್ ಟೂ ತ್ರೀ ಡ್ರಾಪ್ಸ್ ಕೊಟ್ ಕೊಕೊನೆಟ್ ಆಯಿಲ್ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಬೇಬಿ ಬಾಡಿಗೆ ನಾವು ಅಪ್ಲೈ ಮಾಡ್ತೀವಿ. ಆಯಿಲ್ ಮಸಾಜ್ ನಾವು ಯಾವ ರೀತಿ ಮಾಡ್ತೀವಿ, ಎಷ್ಟು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅನ್ನೋದನ್ನ ತೋರಿಸಿದ್ದೀನಿ. ಡೈಪರ್ ಹಾಕಿದಾಗ ಯಾವ ರೀತಿ ನಾವು ಬೇಬಿನ ಇಟ್ಕೊಬೇಕು ಅನ್ನೋದು ನಾವು ಫಸ್ಟು ಪ್ರಿಪೇರ್ ಆಗಬೇಕು ಮೆಂಟಲಿ. ಇದನ್ನೆಲ್ಲ ಎಷ್ಟು ಕೇರ್ ಮಾಡ್ತೀವಿ ಅದು ಅದನ್ನು ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕಂದರೆ ನನಗದು ರಿಯಲೈಸ್ ಆಗಿದೆ, ನಮ್ಮ ಮಗು ಒಂದ್ಸರಿ ರ್ಯಾಷಸ್ ಆಗ್ಬಿಟ್ಟು ತುಂಬ ಸಣ್ಣ ಆಗ್ಬಿಟ್ಲು ಅವಳು ರ್ಯಾಷಸ್ ಆದಮೇಲೆ. ಸೊ ರ್ಯಾಷಸ್ ಏನು ಮಾಡಬೇಕು, ನಾನು ಬಂದು ಒಂದು ಬಿ ಫೋರ್ ನಿಪ್ ಅನ್ನೋದು ಒಂದನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ಇದು ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು, ಇದನ್ನು ಕೂಡ ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿದ್ದು. ಆ್ಯಕ್ಚುಲಿ ಒಂದು ದಿನ ಅವಳಿಗೆ ತುಂಬ ರ್ಯಾಷಸ್ ಆಗಿಬಿಟ್ಟು ಸಿಕ್ಕಾಪಟ್ಟೆ ರೆಡ್ನೆಸ್ ಬಂದ್ಬಿಟ್ಟು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀವಿ ಪಾಪುನ. ಸೊ ಅದಕ್ಕೆ ಇದನ್ನು ಯಾವ ರೀತಿ ನಾವು ಪಾಪುಗೆ ಕೇರ್ ಮಾಡಬೇಕು ಡೈಪರ್ ಹಾಕ್ಬೇಕಾದ್ರೆ ಅನ್ನೋದು ಕೂಡ ಹೇಳ್ತೀನಿ. ಡೈಪರ್ ಹಾಕಕ್ಕೆ ಮುಂಚೆ ನೀಟಾಗಿ ವೆಟ್ ವೈಪ್ಸ್ ವೆಟ್ ವೈಪ್ಸ್ ನಾನು ಯಾವ್ದು ಯೂಸ್ ಮಾಡ್ತೀನಿ ಅನ್ನೋದಾದರೆ, ವೆಟ್ ವೈಪ್ಸ್ ಕೂಡ ನನಗೆ ಒಂದು ಎರಡು ಮೂರು ಬ್ರ್ಯಾಂಡ್ ಯೂಸ್ ಮಾಡಿದೆ. ಸೊ ನನಗೆ ಯಾವುದು ಅಷ್ಟು ಕರೆಕ್ಟ್ ಅಂತ ಅನಿಸ್ಲಿಲ್ಲ. ಯಾಕಂದರೆ ಅದು ಅವಳಿಗೆ ಪಾಪುಗೆ ಆ ಥರ ಆಯಿತು ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಅವಾಗ ತಾನೇ ಖಾಲಿಯಾಗಿತ್ತು. ನಾನು ಬಂದುಬಿಟ್ಟು ಮೀಮಿ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೆ. ಸೊ ಅದು ಖಾಲಿ ಆದಮೇಲೆ ಅಪೋಲೋದಲ್ಲಿ ಒಂದು ಬ್ರ್ಯಾಂಡ್ ತರಿಸ್ಕೊಂಡೆ. ಸೊ ಅದರಿಂದ ಆ ಥರ ಆಯಿತಾ ಇಲ್ಲ ಏಂತಿಗೆ ಅದು ಆ ಥರ ಆಯಿತು, ರ್ಯಾಷಸ್ ಆಯ್ತಲ್ಲಿ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಮೀಮೀಸ್ the best ಅನಿಸ್ತು ನನಗೆ, ಯಾಕಂದರೆ ಅವಳಿಗೆ ತುಂಬ ಸೂಟ್ ಆಗಿದೆ ಇದು. ನಾನು ಮೀಮಿ ಬ್ರ್ಯಾಂಡ್ ಅವ್ರದ್ದು ವೆಟ್ ವೈಪ್ಸ್ ಯೂಸ್ ಮಾಡ್ತೀನಿ. ಅದರಲ್ಲಿ ಫಸ್ಟು ಪಾಪುಗೆಲ್ಲ ಕ್ಲೀನ್ ಮಾಡಿ ವೆಟ್ ವೈಪ್ಸಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲೀನ್ ಆದ ನಂತರ ನೆಕ್ಸ್ಟ್ ಅಲ್ಲಿಗೆ ಅಟ್ಲೀಸ್ಟ್ ಇಲ್ಲ ಅಂದರೆ ಕೊಕೊನೆಟ್ ಆಯಿಲ್, ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿ, ಕೊಕೊನೆಟ್ ಆಯಿಲ್ ಹಾಕಿ ಅಥವಾ ಈ ಎರಡು ಎರಡು ಕ್ರೀಮಲ್ಲಿ ಯಾವುದಾದ್ರೂ ಯೂಸ್ ಮಾಡಿ. ಇಲ್ಲ ನಿಮ್ಮ ಡಾಕ್ಟರ್ ಯಾವ್ದು ನಿಮಗೆ ಸಜೆಸ್ಟ್ ಮಾಡಿರ್ತಾರೆ ಆ ಕ್ರೀಮ್ ಹಾಕಿ ಡೈಪರ್ನ ಹಾಕಿ ನೀವು ಒಟ್ನಲ್ಲಿ ನೋಡ್ಕೊತಾ ಇರಿ. ಅಟ್ಲೀಸ್ಟ್ ಒಂದು ಟೂ ಟು ಫೋರ್ ಅವರ್ಸ್ ಅಷ್ಟೇ, four hours minimum four hours use ಮಾಡಿ ಡೈಪರ್ನ, ಜಾಸ್ತಿ ಹೊತ್ತು ಯೂಸ್ ಮಾಡಬೇಡಿ. ಮತ್ತೆ ಚೇಂಜ್ ಮಾಡ್ತಾಯಿರಿ. ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಅವ್ರನ್ನ ಡೈಪರ್ ಎಲ್ಲಾರು ಹೋದಾಗ ಅಟ್ಲೀಸ್ಟ್ ಯೂಸ್ ಮಾಡಿ. ಮನೇಲಿದ್ದಾಗ ಸ್ವಲ್ಪ ಅವ್ರಿಗೆ ಫ್ರೀನೆಸ್ ಇರಲಿ, ಡೈಪರ್ ಅಷ್ಟು ಕಮ್ಮಿ ಮಾಡಿ ಯೂಸ್ ಮಾಡೋಷ್ಟು. ನೆಕ್ಸ್ಟ್ ನಾನು ಬಂದುಬಿಟ್ಟು ವಿಟಮಿನ್ ಡಿ ಅಂತೂ ಮಿಸ್ ಮಾಡಲೇಬೇಡಿ, ಕಂಪಲ್ಸರಿಯಾಗಿ ಹಾಕಿ. ನಾನು ಯೂಸ್ ಮಾಡ್ತಾಯಿದ್ದೀನಿ ಡಿ ಒಂದು ಎಮ್ ಎಲ್ ಯೂಸ್ ಮಾಡ್ತೀನಿ ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಅಂತ. ಇದು ಬಂದ್ಬಿಟ್ಟು four hundred I U M L ನಾನು ಯೂಸ್ ಮಾಡ್ತಾ ಇರೋದು ನಮ್ಮ ಬೇಬಿಗೆ. ಇದು ಒಂದು ಪ್ರಾಬ್ಲಮ್. ಇದು ಬಂದ್ಬಿಟ್ಟು ನೈಲ್ ಕಟ್. ನಾವು ನೈಲ್ ಕಟ್ ಯಾವ್ದು ಯೂಸ್ ಮಾಡಬೇಕು ಬೇಬಿಗೆ, ಇದಂತೂ ನ್ಯೂ ಮಾಮ್ಸ್ ಎಲ್ಲರಿಗೂ ಇವಾಗ ಎಷ್ಟೊಂದು ಈಸಿ ಮೆಥಡ್ಸ್ ಬಂದಿದೆ. ಸೊ ನಾನು ಕೂಡ ಬೈ ಮಾಡಿದ್ದೆ. ಇದು ಮಿಷಿನ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ.
ಈ ಥರ ಇಲ್ಲಿ ಶೆಲ್ ಹಾಕ್ಕೊಬೇಕು. ಈ ಥರ ಶೆಲ್ ಹಾಕಿ, ಓಕೆನಾ? ಈಗ ಇದನ್ನ ಯೂಸ್ ಮಾಡ್ತೀನಿ. ಈ ಥರ ಶೆಲ್ ಹಾಕಿ ಕ್ಲೋಸ್ ಮಾಡಿದ್ರೆ ಇದ್ರ ಮೇಲೆ ಮೆನ್ಷನ್ ಆಗಿರುತ್ತೆ ಯಾವ್ಯಾವ ಮಂತಿಗೆ ಯಾವ್ಯಾವುದು ಯೂಸ್ ಮಾಡಬೇಕು ಅಂತ. ಇಲ್ಲಿ ಲಿಸ್ಟ್ ಇರುತ್ತೆ. ಸೊ ಅದನ್ನು ಲಿಸ್ಟ್ ಪ್ರಕಾರ ಯೂಸ್ ಮಾಡಬೇಕು. ಸೊ ಎಕ್ಸಾಂಪಲ್ ಇದೊಂದು ತೋರಿಸ್ತೀನಿ. ಇವಾಗ ಇದನ್ನು ಹಾಕಿ ಈ ಥರ ಬಟನ್ ಇರುತ್ತೆ, ಲೈಟ್ ಕೂಡ ಬರುತ್ತೆ. ಈ ಥರ ಮಾಡಿಕೊಂಡು ಈ ಥರ ನಾನು ನೈಲ್ಸ್ಗೆ ತೋರಿಸ್ತೀನಿ. ಈ ಥರ ರಬ್ ಮಾಡ್ಕೋಬೋದು ನೀಟಾಗಿ. ಇಲ್ಲ ನೈಲ್ ಕಟರರ್ ಯೂಸ್ ಮಾಡೋದು, ಪುಟಾಣಿ ಬೇಬಿದ್ಗೆ ಬರುತ್ತೆ ನೈಲ್ ಕಟರು. ಸೊ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಇದನ್ನಾದ್ಮೇಲೆ ಲಾಸ್ಟ್ ಟಚಪ್ಗೋಸ್ಕರ ಇದನ್ನು ಯೂಸ್ ಮಾಡ್ತೀನಿ, ಯಾಕಂದರೆ ಅವ್ರ ನೈಲ್ಸ್ ತುಂಬ ಶಾರ್ಪ್ ಇರುತ್ತೆ. ನನಗಂತೂ ನಮ್ಮ ಪಾಪು ಗಿಂಡಿ ಗಿಂಡಿ ಫುಲ್ ಮಾರ್ಕೆ ಮಾಡಿಬಿಟ್ಟಿದ್ದಾಳೆ. ಸೊ ಇದು ಇದು ಕೂಡ ಒಂದು ಬೆಸ್ಟ್. ಮಾಮ್ಸ್ಗೆ ತಲೆನೋವು ಬಂದಿರುತ್ತೆ, ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ತೊಗೊಳಂಗಿಲ್ಲ, ಏನಿಲ್ಲ. ಆವಾಗ ನಾವು ಟ್ಯಾಬ್ಲೆಟ್ಸ್ ಏನು ತೊಗೊಳಂಗಿರಲ್ಲ ನೀವು ಮಮ್ಮೀಸ್, ಓಕೆನಾ? ಯಾಕಂದರೆ ಫೀಡ್ ಮಾಡ್ತಾ ಇರ್ತೀವಿ. ಆವಾಗ ನಮ್ಗೆ ತಲೆನೋವು ಬಂದಾಗ ಏನು ಮಾಡಬೇಕಂದ್ರೆ, ಪ್ಲೀಸ್ ನೀವು ವಿಕ್ಸ್ ಅಥವಾ ಹೆಡ್ಡೇಕ್ದು ಬಾಂಬ್ಸ್ ಬರುತ್ತಲ್ಲ, ಅದನ್ನೆಲ್ಲ ಯೂಸ್ ಮಾಡಬೇಡಿ. ಅಟ್ಲೀಸ್ಟ್ ನೀವು ಬೇಬಿ ವಿಕ್ಸ್ ಬರುತ್ತೆ, ಮಕ್ಕಳಿಗೆ ಅಂತ ಬಂದಿರುತ್ತೆ ಆ್ಯಕ್ಚುಲಿ ಇದು, ಇದನ್ನು ಯೂಸ್ ಮಾಡಿ. ಯಾಕಂದರೆ ಅದರಲ್ಲಿ ಪವರ್ ಜಾಸ್ತಿ ಇರುತ್ತೆ ನೀವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಲ್ಲಿ. ಸೊ ಇದನ್ನು ಇದರಲ್ಲಿ ಸ್ವಲ್ಪ ಡೋಸ್ ಕಮ್ಮಿ ಇರುತ್ತೆ. ಪಾಪುನ ಎತ್ಕೊಳ್ತೀರಾ, ಆಟ ಆಡ್ಸೋಕ್ಕೆಲ್ಲ ಯೂಸ್ ಮಾಡಿದಾಗ ಅವ್ರಿಗೂ ಕಣ್ಣುರಿ ಬರೋದೆಲ್ಲ ಆಗುತ್ತೆ. ಈವನ್ ನಮಗೆ ಕಣ್ಣುರಿ ಬರುತ್ತೆ ವಿಕ್ಸ್ ಹಾಕೊಂಡ್ರೆ. ಸೊ ಇದು ಬೆಸ್ಟ್, ನೀವು ಮಾಮೀಸ್ ಯೂಸ್ ಮಾಡ್ಬೋದು ಇದು ಬೇಬಿ ವಿಕ್ಸು. ಆಮೇಲೆ ಪಾಪುಗೂ ಕೂಡ ಯಾವಾಗಾದರೂ ಸ್ವಲ್ಪ ಶೀತ ಆಗಿದೆ ಅಂತ ಅನಿಸ್ದಾಗ ಅವ್ರಿಗೆ ಸ್ವಲ್ಪ ತೊಗೊಂಡು ಇದನ್ನು ಕಿವಿ ಹತ್ರ ಇಲ್ಲ ಅವರಿಗೆ ಸ್ಮೆಲ್ ಮಾಡಿಸಿ. ಆ್ಯಕ್ಚುಲಿ ಇದು ಗುಡ್ ಇದೆ, ನೀವು ಯೂಸ್ ಮಾಡ್ಬೋದು, ಬೇಬಿಗೂ ಯೂಸ್ ಮಾಡ್ಬೋದು. ನಾನು ಇಷ್ಟು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ನನ್ನ ಬೇಬಿಗೆ ಸ್ಕಿನ್ ಕೇರ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching this video.